ಇನ್ನು ನಮ್ಮ ಈಗಿನ ಜೀವನ ಶೈಲಿಯಿಂದಾಗಿ ಏನಾದರೂ thyroid ಸಮಸ್ಯೆ ಬರ್ತಾ ಇದೆಯಾ ಅಂತ, ಇಫ್ ಬರ್ತಾ ಇದ್ರೆ ಹೇಗೆ ನಮ್ಮ ಒಂದು ಲೈಫ್ ಸ್ಟೈಲ್ನ ನಾವು ಮಾಡಿಫಿಕೇಶನ್ ಮಾಡ್ಕೊಳ್ಬೇಕು ಡಾಕ್ಟರ್?
ಇವಾಗ ಲೈಫ್ ಸ್ಟೈಲ್ ನೋಡಿದರೆ ಇವಾಗ ಎಲ್ಲರೂ ವರ್ಕ್ ಫ್ರಮ್ ಹೋಮ್ ಮಾಡಿರ್ತಾರೆ, ಕೂತ್ಕೊಂಡು ಕೆಲಸ ಮಾಡಿರ್ತಾರೆ.
ಹೌದು.
ಆಮೇಲೆ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಕೂಡ ಅಷ್ಟು ಚೇಂಜ್ ಆಗಿರ್ತಾರೆ. ಜಾಸ್ತಿ ಸಪ್ಲಿಮೆಂಟ್ರಿ ಮೆಡಿಸಿನ್ಸ್ ಕೂಡ ತಗೋತಾ ಇರೋರು ಅದು ಕೂಡ ಇರ್ತಾರೆ. ಸೊ ಅದಕ್ಕೆ ಡಯಟ್ ಅಥವಾ ಲೈಫ್ ಸ್ಟೈಲ್ ಎಲ್ಲ ನೋಡಿದರೆ ನಾವು ಅವರಿಗೆ ಡಯಟನ್ನು ಸ್ವಲ್ಪ ಚೇಂಜ್ ಮಾಡಲಿಕ್ಕೆ ಹೇಳ್ತೀನಿ. ಯಾಕೆಂದರೆ ಇವಾಗ ಕೆಲವರು ಜಿಮ್ಮಿಗೆ ಹೋಗ್ತಾ ಇರ್ತಾರೆ, ಸೊ ಅವರು ಸ್ವಲ್ಪ ಜಾಸ್ತಿಯಾಗಿ ಪ್ರೋಟೀನ್ ಡಯಟ್ನ ಫಾಲೋ ಮಾಡಿರ್ತಾರೆ. ಆಮೇಲೆ ಕೆಲವರು ಸೋಯಾ ಮಿಲ್ಕ್ ಆಗಲಿ ಸೋಯಾ ಪ್ರಾಡಕ್ಟ್ಸ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿರ್ತಾರೆ. ಸೊ ಇದರಲ್ಲಿ ಎಲ್ಲ ಸ್ವಲ್ಪ ಗೋಯಿಟ್ರೋಜನ್ ಅಂತಂದರೆ ನಮ್ಮ ಥೈರಾಯ್ಡಿಗೆ ಎಫೆಕ್ಟ್ ಆಗುವಂಥ ಒಂದು ಪದಾರ್ಥ ಅದು, ಅದೆಲ್ಲ ಸ್ವಲ್ಪ ಹೆಚ್ಚಾಗಿರುತ್ತೆ. ಸೊ ಅದಕ್ಕೆ ಆ ರೀತಿ ಇರೋ ಫುಡ್ ಐಟಮ್ಸ್ ಎಲ್ಲ ಜಾಸ್ತಿ ಕನ್ಸ್ಯೂಮ್ ಮಾಡಿದರೆ ನಮಗೆ thyroid problems ಜಾಸ್ತಿ ಆಗೋದಕ್ಕೆ ಅದೊಂದು ಕಾರಣವಾಗುತ್ತೆ.
ಓಕೆ
ಆಮೇಲೆ ಇನ್ನೊಂದು ಬ್ರಾಕೊಲಿ ಆಗಲಿ, ಕ್ಯಾಬೇಜ್ ಆಗಲಿ, ಕಾಲಿಫ್ಲವರ್ ಆಗಲಿ, ಅಂದರೆ ಗೋಬಿ ಮಂಚೂರಿ.
ಓಕೆ ಡಾಕ್ಟರ್ ಮಾತನಾಡೋಣ, ಕಾಲರ್ ರೆಡಿ ಇದ್ದಾರೆ. ಶ್ವೇತಾ ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬಳ್ಳಾರಿಯಿಂದ ಮೇಡಮ್.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಲೋ ಡಾಕ್ಟರ್ ನಮಸ್ತೆ.
ಹಲೋ, ನಮಸ್ಕಾರ ಶ್ವೇತಾ, ಹೇಳಿ.
ನನಗೆ 1.5 year 2 ಇಯರಿಂದ thyroid ಇದೆ ಅಂತ ಹೇಳಿ ಹೇಳಿದ್ರು. ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ತಿದೆ ಮೇಡಮ್.
thyroid ಜಾಸ್ತಿ ಆಗ್ತಾ ಇದ್ದೀರಾ?
ಹೌದು.
ಓಕೆ,
thyroid ನಾರ್ಮಲ್ ಇದೆ, ಬಟ್ ಅದರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ.
ಸೈಡ್ ಎಫೆಕ್ಟ್ ಜಾಸ್ತಿ.
ಬ್ರೀತಿಂಗಲ್ಲಿ ಪ್ರಾಬ್ಲಮ್ಮು, ಗಂಟ್ಲ ಹತ್ರ ಫುಲ್ಲು ಸ್ವೆಲ್ಲಿಂಗ್ ಇರುತ್ತೆ, ನುಂಗುವಾಗ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಸೊ ನೀವು
ವಾಯ್ಸ್ ಎಲ್ಲ ಫುಲ್ಲು ಚೇಂಜ್ ಆಗಿದೆ.
ಓಕೆ, ನಿಮ್ಮದು ಏಜ್ ಎಷ್ಟಾಯಿತು ಇವಾಗ?
38.
38 ಆಗಿದ್ರೆ. ಓಕೆ, ಸೊ ನಿಮ್ಮದು ಎಂತ ಹೇಳೋದು, ಈ ರೀತಿ ನೋವು ಮತ್ತು ಹೇರ್ ಫಾಲ್ ಎಲ್ಲ ಸ್ವಲ್ಪ ಜಾಸ್ತಿಯಾಗಿ ಯಾವಾಗಿಂದ ಕಾಣಿಸ್ತಾ ಇದೆ? ಮೆಡಿಸಿನ್ಸ್ ಹಾಕಿ ಅಂದ್ರೆ ಅಥವಾ ಫಸ್ಟಿಂದನೇ ಇದೆಯಾ ನಿಮಗೆ?
ಮೆಡಿಸಿನ್ಸ್ ಸ್ಟಾರ್ಟ್ ಮಾಡಿದ್ದಾದ್ರಿಂದ ಸ್ವಲ್ಪ ಹೇರ್ ಫಾಲ್ ಜಾಸ್ತಿ ಇದೆ.
ಸ್ವಲ್ಪ ಜಾಸ್ತಿ ಆಗಿದ್ದೀರಾ. ಓಕೆ, ಎಷ್ಟು mg ತಗೋತಾ ಇದ್ದೀರಾ ತಾವು ನೀವು?
ಹ್ಞೂ. ಈಗ ರೀಸೆಂಟಾಗಿ ಚೆಕ್ ಮಾಡಿದಾಗ 50 mg 6 ಏನೋ TSH 6 ಇದೆ. 50 mg ತೊಗೊಳ್ತಿದ್ದೀನಿ, ಬಟ್ ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ತಿದೆ ಮೇಡಮ್. ವಾಯ್ಸ್ ಎಲ್ಲ ಚೇಂಜ್ ಆಗುತ್ತೆ, ಯಾವಾಗಲೂ ಕೋಲ್ಡ್ ಕಾಫು ಇದ್ದೇ ಇರುತ್ತೆ.
ಓಕೆ ಓಕೆ, ಫ್ರೀಕ್ವೆಂಟಾಗಿ ಇನ್ಫೆಕ್ಷನ್ಸ್ ಬರ್ತಾ ಇದೆ ನಿಮಗೆ.
ಹಾಂ ಮೇಡಮ್, ಅದರಿಂದ ಬೇರೆ ಬೇರೆ ಅಂತ ಅಂತಿರ್ತಾರೆ, ಸ್ವಲ್ಪ ಅದ್ರ ಬಗ್ಗೆ ಭಯ.
ಓಕೆ
ಸ್ವೆಲ್ಲಿಂಗ್ ಜಾಸ್ತಿ ಇದ್ದರೆ ಅದು ಕ್ಯಾನ್ಸರ್ಗೆ ಅದು ಕಾರಣ ಆಗುತ್ತೆ, ಹಾಗೆ ಹೀಗೆ ಅಂತಾರೆ.
ಓಕೆ, ನೀವು ಜಾಸ್ತಿ ಟೆನ್ಷನ್ ಏನು ತಗೋಬೇಡಿ. ಇವಾಗ ನೀವು ಮೆಡಿಸಿನ್ಸ್ ಇವಾಗ ಹೀಗೆ ಹಾಕ್ತಾ ಹಾಕ್ತಾ ನಿಮಗೆ ಆ ಮೆಡಿಸಿನ್ಸ್ ಸ್ವಲ್ಪ ಡಿಪೆಂಡೆನ್ಸಿ ತೋರಿಸುತ್ತೆ.
ಹ್ಞೂ.
ಸೊ ಆ ಮೆಡಿಸಿನ್ಸ್ನ ನಾವು ನಮ್ಮದು ಹೋಮಿಯೋ ಕೇರಿಂದ ಮೆಡಿಸಿನ್ಸ್ನ ಶುರು ಮಾಡಿ ಆದ ನಂತರ ನಿಮ್ಮ ಮೆಡಿಸಿನ್ಸ್ನ ನಾವು ಟೇಪರ್ ಡೌನ್ ಮಾಡಿ ಕೊಡ್ತೀವಿ. ಸೊ ಹಾಗಾಗಿ ನಿಮ್ಮದು ಸೈಡ್ ಎಫೆಕ್ಟ್ಸ್ ಇರೋದೆಲ್ಲ ಕಡಿಮೆ ಆಗುತ್ತೆ. ಫ್ರೀಕ್ವೆಂಟಾಗಿ ನಿಮಗೆ ಕೆಮ್ಮು ಬರೋದಾಗಲಿ, ಗಂಟ್ಲು ನೋವು ಬರೋದಾಗಲಿ, ಸೊ ಇದೆಲ್ಲ ಕಡಿಮೆ ಆಗುತ್ತೆ. ಜೊತೆ ಊತ ಏನಾದ್ರು ಈಗ ಊತ ಕೂಡ ಸ್ವೆಲ್ಲಿಂಗ್ ಇದೆ ಅಂತ ಇದ್ರಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಸೊ ನಾವು ಏನಂದರೆ ನಿಮ್ಮ ಹತ್ತಿರ ಇರೋ ಶಾಖೆಗೆ ಬಂದು ಭೇಟಿಯಾಗಿ, ಸೊ ನಿಮ್ಮದು ಕಂಡೀಷನ್ನ ಕರೆಕ್ಟಾಗಿ ಅನಲೈಸ್ ಮಾಡಿ ನಾವು ಹೇಳ್ತೀನಿ ಹೇಗೆ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತ. ಜೊತೆಯಲ್ಲಿ ಡಯಟ್ ಪ್ಲ್ಯಾನ್ ಕೂಡ ಹೇಳ್ಕೊಡ್ತೀವಿ. ಸೊ ಅದನ್ನು ನೀವು ರೆಗ್ಯುಲರಾಗಿ ಫಾಲೋ ಮಾಡಿದರೆ ನಿಮ್ಮದು thyroid ಸಮಸ್ಯೆನ 100% ನಾವು ರಿವರ್ಸ್ ಮಾಡ್ತಾ ಹೋಗ್ಬೋದು.
ಓಕೆ, thank you Shweta ಕರೆ ಮಾಡಿದ್ದಕ್ಕಾಗಿ. ದೇವರಾಜ್ ಅಂತ ಲೈನ್ನಲ್ಲಿದ್ದಾರೆ. ನಮಸ್ತೆ ದೇವರಾಜ್.
ಮೇಡಮ್ ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್ ದೊಡ್ಡಬಳ್ಳಾಪುರದಿಂದ ಮಾತಾಡಿ ಮೇಡಮ್, ನಾನು ಬರ್ತಾ ಇದ್ದೀನಿ ಸರ್.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಸರ್.
ಹಲೋ.
ಹಲೋ, ಹೇಳಿ ಮೇಡಮ್.
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ, ಏನಾಗಿದೆ ನಿಮಗೆ ಅಂತ?
ಮ್ಯಾಮ್, ನನಗೆ ಗಂಟ್ಲು ಉರಿಯುತ್ತೆ.
ಗಂಟ್ಲು ಒಡೆಯುತ್ತೆ?
ಹಾಂ ಹೌದು, ಹೇಳಿ ಮೇಡಮ್, ಕೇಳಿಸ್ತಾ ಇದೆ, ಹೇಳಿ.
ಹೌದು ಮೇಡಮ್, ಗಂಟ್ಲು ಉರಿಯುತ್ತೆ.
ಓಕೆ.
ಅದೇ ಗಂಟ್ಲು ಉರಿಯೋದು ಅಷ್ಟೇ, ನೋವೇನಿಲ್ಲ ನನಗೆ, ಉರಿಯುತ್ತೆ ಅಷ್ಟೇ, ಒಂದೊಂದು ಉರಿ ಹತ್ಕೊಂಡ್ಬಿಡುತ್ತೆ.
ಓಕೆ.
ಒಂದು ಹಾಫ್ ಆನ್ ಅವರ್.
ನಿಮಗೆ ಜೊತೆ ಬೇರೆ ಏನಾದರೂ ಸಿಮ್ಟಮ್ಸ್ ಏನಾದರೂ ಇದೆಯಾ? ಮೈಯಲ್ಲಿ ಮೈಕೈ ನೋವು ಬರೋದು, ತುಂಬ ಸುಸ್ತಾಗೋದು, ಆಮೇಲೆ
ಆ ಥರ ಏನಿಲ್ಲ ಮೇಡಮ್.
ಆ ಥರ ಏನೂ ಇಲ್ಲ. ನಿಮಗೆ ಎಷ್ಟು ದಿನದಿಂದ ಇದೆ ಈ ಗಂಟ್ಲದು ಪ್ರಾಬ್ಲಮ್ ಇವಾಗ?
ಅಂದರೆ ಈಗ ಒಂದು 6 ಮಂತಿಂದ ಮೇಡಮ್, 6 ಮಂತ್ 1 ಇಯರಿಂದ.
6 ಮಂತಿಂದ ಇದೆ. ಏನಾದರೂ ಮೆಡಿಸಿನ್ಸ್ ಹಾಕಿದ್ರಾ ತಾವು?
ಮೇಡಮ್?
ಹಲೋ.
ಮೇಡಮ್, ಟಿವಿ ನೋಡ್ತಾ ಮಾತನಾಡ್ತಿದ್ರೆ ದಯಮಾಡಿ ವಾಲ್ಯೂಮ್ನ ಮ್ಯೂಟ್ ಮಾಡಿ.
ಇಲ್ಲ ಇಲ್ಲ ಮೇಡಮ್, ನಾನು ಆಚೆ ಇದ್ದೀನಿ.
ಓಕೆ ಓಕೆ, ಹೇಳಿ ಹೇಳಿ.
ನೀವೇನಾದರೂ ಮೆಡಿಸಿನ್ಸ್ ಹಾಕಿದ್ರಾ ಇದಕ್ಕೆ?
ಹಾಂ, ಹಾಕಿದ್ದೀನಿ ಮೇಡಮ್. ನಾನು ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ಕೊಂಡಿದ್ದೆ.
ಓಕೆ.
ಮತ್ತು ಆಯುರ್ವೇದಿಕ್ ಹಾಸ್ಪಿಟಲ್ ತೋರಿಸ್ಕೊಂಡಿದ್ದೆ.
ಓಕೆ, ಅವ್ರು ಏನಂತ ಹೇಳಿದ್ರಾ? ನಿಮಗೆ thyroid ಸಮಸ್ಯೆ ಏನಾದರೂ ಇದೆಯಾ ಅಂತ ಹೇಳಿದ್ದೀರಾ?
ಹಾಂ, ಹೇಳಿದ್ರು ಮೇಡಮ್.
ಓಕೆ, ಸೊ ಅದಕ್ಕೆ ನೀವು ಮೆಡಿಸಿನ್ಸ್ ಥೈರಾನಮ್ ಏನಾದರೂ ಹಾಕ್ತಾ ಇದ್ದೀರಾ? ಅಲೋ.
ಇಲ್ಲ ಇಲ್ಲ ಮೇಡಮ್, ಮೆಡಿಸನ್ ತೊಗೊಂಡಿದ್ದೆ ನಾನು.
ಇನ್ನೂ ಮೆಡಿಸಿನ್ಸ್ ತಗೊಳ್ಳಿಲ್ಲ. ನೀವು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ದೀರಾ?
ಎಲ್ಲ ಮಾಡಿದ್ದೆ ಮೇಡಮ್.
ಎಲ್ಲ ಮಾಡಿದ್ದೀರಾ. ಸೊ ನೀವು ಏನಂದರೆ ಬ್ಲಡ್ ಟೆಸ್ಟಲ್ಲಿ ಹೇಗಿದ್ದೀರಾ ಅಂತ ನೋಡಿಬಿಟ್ಟು ಅದನ್ನು
ಇಲ್ಲ ಮೇಡಮ್, treatment ತೊಗೊಂಡಿದ್ದಾದ್ಮೇಲೆ ಮತ್ತೆ ನನಗೆ ನಾರ್ಮಲ್ ಬಂದುಬಿಟ್ಟಿತ್ತು ಮೇಡಮ್.
ನಾರ್ಮಲ್ ಆಗಿದ್ದೀರಾ ಇವಾಗ. ಬಟ್ ಏನಂದರೆ ನಿಮಗೆ ಗಂಟ್ಲಿಗೆ ನೋವು, ಉರಿ ಬರ್ತಾ ಇದೆ.
ನೋವೇನಿಲ್ಲ ಮೇಡಮ್, ಉರಿ ಆಗುತ್ತೆ ಅಷ್ಟೇ.
ಉರಿ
ಯಾವಾಗಾದ್ರು ಒಂದು ಟೈಮು ಏನಾದರೂ ಉರಿ ಆಗುತ್ತೆ ಅಷ್ಟೇ, ಒಂದು ಹಾಫ್ ಆನ್ ಅವರ್ ಆ ಥರ.
ಓಕೆ.
ಆಮೇಲೆ ಅದಷ್ಟದೇ ಕ್ಲಿಯರ್ ಆಗುತ್ತೆ.
ಓಕೆ, ನೀವು ಆಯುರ್ವೇದಿಕ್ ಮೆಡಿಸಿನ್ಸನ್ನ ಹಾಕ್ತಾ ಇತ್ತು.
ಆಯುರ್ವೇದಿಕ್ ತಗೊಂಡಿದ್ದು ಮೇಡಮ್.
ಓಕೆ, ಸೊ ನಿಮ್ಮ ಕಂಡೀಷನ್ಸ್ ಇವಾಗ ನೋಡುವಾಗ ಅದಕ್ಕೆ ಪ್ರಾಪರ್ ಆಗಿರೋ treatment ನ ಬೇಕಾಗುತ್ತೆ. ಯಾಕೆಂದರೆ ನಿಮ್ಮದು thyroid ಹಾರ್ಮೋನ್ಸ್ ಇವಾಗ ಮೆಡಿಸಿನ್ಸಿಂದ ಕಡಿಮೆ ಆದ್ರೂ ಅದ್ರದ್ದು ಸೈಡ್ ಎಫೆಕ್ಟ್ಸಿಂದ ನಿಮಗೆ ಏನಾದರೂ ಬಂದಿರುತ್ತೆ. ಸೊ ಅದನ್ನು ಪ್ರಾಪರ್ ಅನಲೈಸ್ ಮಾಡಿ ಅದಕ್ಕೆ ಪ್ರಾಪರ್ ಆಗಿರೋ treatment ನ ಮಾಡಿದರೆ ನಿಮಗೆ ಇವಾಗ ಇರೋ ಸಮಸ್ಯೆಗಳು ಕೂಡ ಹೋಗುತ್ತೆ. ಸೊ ನಿಮ್ಮದು 100% ಅಂದರೆ ನಿಮ್ಮ ಇರೋ ಕಾಯಿಲೆಯಿಂದ ನೀವು ವಿಮುಕ್ತಿ ಮಾಡ್ಕೋಬೋದು.
ಓಕೆ, thank you ಮಾ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.